ಈ ಸಿನಿಮಾಗೆ ಮತ್ತೊಂದು ಸ್ಟ್ರಾಂಗೆಸ್ಟ್ ಸಪೋರ್ಟ್ ಅಂತಂದ್ರೆ ವಿಜಯಲಕ್ಷ್ಮಿ ಮ್ಯಾಮ್.
ಹೌದು.
ಅವರು darshan ಸರ್ ನಂತರದಲ್ಲಿ ನಾನು ಈ ಸಿನಿಮಾನ ಮುಂದುವರಿಸ್ತೀನಿ ಅಥವಾ ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ಇರ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅವ್ರ ಸಪೋರ್ಟ್, ಅವ್ರ ಬೆಂಬಲ, ಅವ್ರ ಸಹಕಾರ ಯಾವ ರೀತಿ ಆಗಿದೆ ಅಥವಾ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗಿರುತ್ತೆ?
ಇಲ್ಲ, ಸಿ, ವಿಜಿ ಅವ್ರು ಅಗೇನ್ ಅವರು ಪಾಪ she's a very private person. ಅವರು ಬ್ಯಾಕ್ ಗ್ರೌಂಡ್ ಅಲ್ಲಿ ಇರಕ್ಕೆ ಇಷ್ಟಪಡ್ತಾರೆ.
ಹೌದು.
ಇನ್ಫ್ಯಾಕ್ಟ್ ನಮ್ಮ ಪ್ರತಿ ಶೂಟಿಂಗ್ ಸ್ಕೆಡ್ಯೂಲ್ಸ್ ಅಲ್ಲಿ ಪರ್ಮಿಷನ್ಸ್ಗಾಗ್ಲಿ ಎಲ್ಲದಕ್ಕೂ ಅವರೇ ಓಡಾಡ್ತಿದ್ದು, ಅವರೇ ಮಾಡ್ಕೊಡ್ತಾ ಇದ್ದಿದ್ದು. ಅಬ್ರಾಡ್ ಶೂಟ್ ಪರ್ಮಿಷನ್ಸ್ ಆಗಲಿ, ಬೇರೆ ಸಿಟಿಗೆ ಹೋಗಿ ನಾವು ಶೂಟ್ ಮಾಡಕ್ಕೆ ಪರ್ಮಿಷನ್ಸ್ ಆಗಲಿ, ಎಲ್ಲ ಅವರೇ ಹ್ಯಾಂಡಲ್ ಮಾಡ್ಕೊಡ್ತಿದ್ದು.
ಹೌದು.
ಅಂಡ್ darshan ಅವ್ರಿಗೆ ಏನೇ ತಿಳಿಸ್ಬೇಕಂತ ಇದ್ರು ಕೂಡ, ಏನೇ ಇದ್ರು ಕೂಡ, ಈಗಲೂ ಕೂಡ it is only through her ನಾವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡೋದು. ಅಂಡ್ ಅವ್ರಿಗೂ ಕೂಡ ಸಿನಿಮಾ ಅಂದ್ರೆ ಏನೋ, ಆ ಕಮಿಟ್ಮೆಂಟ್ ಏನು ಅಂತ ಗೊತ್ತು ಅವ್ರಿಗೆ. And she seen that in Darshan also. So ಅದು she values a lot. Having said that, ನಾವು ತುಂಬಾ ಅವ್ರನ್ನ we should not push her too much also. So ಮೊನ್ನೆ ಫ್ಯಾನ್ಸ್ಗೆ ಜೊತೆ ಲಾಲೋ ಮೋರೋ ಸಾಂಗ್ ನಾವು <coughs> ರಿಲೀಸ್ ಮಾಡಿದಾಗ she was there actually. She was, ಅಂದ್ರೆ ಅವ್ರಿಗೆ ಬಂದು darshan ಪರವಾಗಿ ನಿಂತರು, ಮಾತಾಡಿದ್ರು, ಅವ್ರ ಸೆಲೆಬ್ರಿಟೀಸ್ ಜೊತೆ ಮಾತಾಡಿದ್ರು. ಅವರು darshan ಅವ್ರು ಏನ್ ಹೇಳ್ ಕಳ್ಸಿದ್ರು ಅವ್ರ ಸೆಲೆಬ್ರಿಟೀಸ್ಗೆ, ಅದನ್ನ ಅವ್ರ ಹತ್ರ ಬಂದು ಅವರು ಅಲ್ಲಿ ಮಾತಾಡಿದ್ರು. So she is doing her bit. Yeah.
Right, okay. ಅಲ್ಲಿಂದನೂ ಕೂಡ ಎಷ್ಟಾಗುತ್ತೋ ಅಷ್ಟು support ಖಂಡಿತವಾಗ್ಲೂ ಕೂಡ ಸಿಗ್ತಾ ಇದೆ.
Yes, definitely, yes, very thankful to her, yeah.
ಇಡೀ ಸಿನಿಮಾನ ಸೆಲೆಬ್ರಿಟೀಸ್ ಎಂಜಾಯ್ ಮಾಡ್ತಾರೆ, ನಾವೆಲ್ಲರೂ ಎಂಜಾಯ್ ಮಾಡ್ತೀವಿ, 11th ನಾವೆಲ್ಲರೂ ಕೂಡ ನೋಡ್ತೀವಿ. ಬಟ್ the main person ಇಷ್ಟು ಎಫರ್ಟ್ ಹಾಕಿ, ಇಷ್ಟು ಕನ್ಸ್ಕೊಂಡು, ತುಂಬಾ ಕಮಿಟ್ಮೆಂಟ್ ಅನ್ನ ಬಹಳ ಶಿಸ್ತಾಗಿ ನೆರವೇರಿಸಬೇಕು ಅಂತ ಅನ್ಕೊಂಡಂತ darshan ಅವರು ಈ ಸಿನಿಮಾ ನೋಡಕ್ ಆಗತ್ತಾ ಅಥವಾ ತೋರಿಸುವಂತ ಪ್ಲಾನ್ ಇದೆಯಾ? ಅದಕ್ಕೆ ಏನಾದ್ರು ಪರ್ಮಿಷನ್ ಅಂಥದ್ದೇನಾದ್ರೂ ಪ್ಲಾನಿಂಗ್ ಏನಾದ್ರೂ ನಡೀತಿದ್ಯಾ?
ಇಲ್ಲ, but I always believe in miracles actually. Cinema complete ಆಗಿದೆ ಒಂದು miracle. So everything is a miracle.
Right.
So ಎಲ್ಲೋ ಒಂದ್ ಕಡೆ ಬರ್ತಾರೆ darshan ಅವರು ಅಂಡ್ ನಮ್ ಜೊತೆಗೆಲ್ಲ ಕೂತು ಸಿನಿಮಾ ನೋಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಆ ರೀತಿ ಏನಾದ್ರು ಆದ್ರೆ I think ಇಡೀ ದಾಖಲೆಗಳನ್ನ ಮುರಿಯುವಂತ ಸಿನಿಮಾ ಇದು ಖಂಡಿತವಾಗ್ಲೂ ಆಗುತ್ತೆ ಅಂತ ಅನ್ಸುತ್ತೆ.
ಯಾ.
ಈ ಥಿಯೇಟರ್ ವಿಸಿಟ್ ಕೊಡುವಂತ ಪ್ಲಾನ್ ಏನಾದ್ರೂ ಇದೆಯಾ ನೀವು ಟೀಮ್?
ಯಾರು? ಟೀಮ್ ಖಂಡಿತ ವಿಸಿಟ್ ಮಾಡ್ತಾರೆ. ಟೀಮ್ ಖಂಡಿತ ಥಿಯೇಟರ್ ವಿಸಿಟ್ ಮಾಡ್ತಾರೆ. ಎಸ್, ಯಾ,
ಓಕೆ. ಸೊ ಈಗ ಸಿನಿಮಾ ಬಂದು ನಿಂತಿದೆ ಕನ್ನಡಿಗರ ಮುಂದೆ, ಅದರಲ್ಲೂ ಕೂಡ ಸೆಲೆಬ್ರಿಟೀಸ್ ಬಹಳ ಕಾತುರದಿಂದ ಕಾಯ್ತಾ ಇರುವಂತ ಸಿನಿಮಾ ಇದು. ಅದು ಹೇಗಿರುತ್ತೆ, ಅದೆಲ್ಲವೂ ಹೊರತಾದಂತ ಡಿಸ್ಕಷನ್ಸ್ ನಡೀತಾ ಇರೋದು, ಈ ಸಿನಿಮಾ ನಾವು ನೋಡ್ಲೇಬೇಕು ಅನ್ನುವಂತ ರೀತಿಯಲ್ಲಿ.
ಹೌದು.
ಈಗ ಕೊನೆಯದಾಗಿ ಸೆಲೆಬ್ರಿಟೀಸ್ ಆಗಿರ್ಬೋದು ಅಥವಾ ಸಿನಿಮಾ ಪ್ರೇಕ್ಷಕರಿಗಾಗಿರ್ಬೋದು, ವರ್ಷಕ್ಕೊಂದು ಎರಡು ಸಿನಿಮಾಗಳನ್ನ ಮಾಡ್ತಾ ಇದ್ದಿದ್ದು darshan ಸರ್. ಅಂತ ಸಂದರ್ಭದಲ್ಲಿ ಈ ಪರ್ಟಿಕ್ಯುಲರ್ ಆಗಿ ಸಿನಿಮಾಗೆ ಅಂತಾನೆ ಕಾಯ್ತಾ ಇರೋರೇ ಬಹಳಷ್ಟು ಜನ ಇದ್ದಾರೆ. ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ? ಅಥವಾ at this moment if you want to thank someone really ಇಷ್ಟು ಜರ್ನಿಯಲ್ಲಿ whom you want to thank ಅಂತ?
ಡೆಫಿನೆಟ್ಲಿ ನಾನು thank ಅಂತ ಬಂದಾಗ I start from home. ನನ್ನ ತಾಯಿ ಇರ್ಬೋದು, ಆಕ್ಚುಲಿ ನನ್ನ ಕಂಪ್ಲೀಟ್ ಸ್ಟಾಫ್ ಇರ್ಬೋದು, ನನ್ನ technical team, crew, artist, technicians and my wife most importantly.
And definitely darshan ಅವರ ಫ್ಯಾಮಿಲಿ, ವಿಜಯಲಕ್ಷ್ಮಿ ಇರ್ಬೋದು, ದಿನಕರ್ ಅವರು ಇರ್ಬೋದು, ಎಲ್ಲರೂ ಒಂಥರ ಒಂದು ಸ್ಟ್ರಾಂಗ್ ಆಗಿ ಬಂದು ನಿಂತರು. ಈ ಸಿನಿಮಾನ ಕಂಪ್ಲೀಟ್ ಮಾಡಬೇಕು, ಇದನ್ನ ಮುಗಿಸ್ಕೊಡ್ಬೇಕು, ಪ್ರೊಡ್ಯೂಸರ್ ಕಮಿಟ್ಮೆಂಟ್ ಇದೆ ಅಂತ ಹೇಳಿ. ಸೊ ಅದನ್ನ ನಾವು ಎಲ್ಲರೂ ಸೇರಿ, it is not one person's dream actually. So ನನ್ನ ಡ್ರೀಮ್, ನನ್ನ ವಿಷನ್ ಎಲ್ಲರೂ ಶೇರ್ ಮಾಡಿದ್ರು. So I am very thankful to all of them. And most importantly, ನಾವು darshan ಅವ್ರ ಫ್ಯಾನ್ಸ್, ನಾವ್ ಏನೇ ಮಾಡಿದ್ರು ಅದನ್ನ ಒಂದು ಏನ್ ಹೇಳ್ತಾರೆ, ಅದನ್ನ ಒಂದು ತಲೆ ಮೇಲೆ ಇಟ್ಕೊಂಡು ಮೆರೆಸೋದಾಗ್ಲಿ, ಅದನ್ನ ಕಾಪಾಡ್ಕೊಳ್ಳೋದಾಗ್ಲಿ, ಅದಕ್ಕೊಂದು ಅಷ್ಟು ಪ್ರೀತಿ ತೋರ್ಸೋದಾಗ್ಲಿ, ಅದು ಅವ್ರ ಹತ್ರ ನನ್ಗೆ ಅದ್ ಮಾತೇ ಇಲ್ಲ ಹೇಗೆ ಅವ್ರಿಗೆ thanks ಹೇಳ್ಬೇಕಂತ. ಅದನ್ನ ಅವ್ರು ನಡೆಸ್ಕೊಡ್ತಿದ್ದಾರೆ. And more than anything else, Darshan himself, the person for me, the friend that is for me, ಅವ್ರು ನನ್ನ ಜೊತೆ ನಿಂತಂತ ರೀತಿ, ಸಿನಿಮಾನ ಮುಗಿಸ್ಕೊಟ್ಟಂತ ರೀತಿ, I am very thankful to him.
Darshan ಇದ್ದಿದ್ರೆ ಅವ್ರ ಸ್ಟೈಲಲ್ಲಿ ಏನ್ ಹೇಳ್ತಾ ಇದ್ರು ಅಥವಾ ಏನ್ ಡೈಲಾಗ್ಸ್ ಬರ್ತಾ ಇತ್ತು ನಾರ್ಮಲ್ ಆಗಿ ಈ ಸಿನಿಮಾದ ಬಗ್ಗೆ ನಾವೇನಾದ್ರು ಸಪೋಸ್ ಮಾತಾಡ್ತಾ ಇದ್ದಿದ್ರೆ?
ಅವರು ಸಿನಿಮಾ ಡಬ್ಬಿಂಗ್ ಮುಗಿಸ್ತಿದ್ದ ಹಾಗೆ ಅವರು ಲಾಸ್ಟ್ ಲೈನ್ ಹೇಳಿದ್ ಮುಗಿಸಿದ್ರು.
ಹಾ ಹಾ
ಫೋನ್ಸ್ ತೆಗೆದಿಟ್ಬಿಟ್ಟು ಅವ್ರು ಇಷ್ಟೇ ಹೇಳಿದ್ರು, "ಚಿನ್ನ, ಈ ಸಿನಿಮಾ ಮಜಾ ಇದೆ," he said, "ಮಜ್ವಾಗಿದೆ ಸಿನಿಮಾ ಇದು ಅಂಡ್ ಪಕ್ಕಾ ಎಂಟರ್ಟೈನರ್ ಇದು, ಎಲ್ಲರಿಗೂ ಇಷ್ಟ ಆಗುತ್ತೆ" ಅಂತ ಹೇಳಿದ್ರು. ಸೊ ಡೆಫಿನೆಟ್ಲಿ ಆ ಒಂದು ಎಲಿಮೆಂಟ್ ಇದೆ. ಅಂಡ್ darshan ಸೆಲೆಬ್ರಿಟೀಸ್ ಅಲ್ದೇನೆ ನನಗೆ ನಾನೇ ನೋಡಿರೋ ಹಾಗೆ ನನ್ನ ಹೆಂಡತಿ ಫ್ರೆಂಡ್ ತಾಯಿ ಒಬ್ರಿದ್ದಾರೆ. She's about 70 years old. ಅವ್ರು ಈಗಲೂ ಫಸ್ಟ್ ನನ್ನ ಹೆಂಡತಿ ನೋಡಿದ ತಕ್ಷಣ ಕೇಳೋ ಮಾತಿದೆ, "ಯಾವಾಗ ರಿಲೀಸ್ ಮಾಡ್ತಾ ಇದ್ದಾರೆ ಸಿನಿಮಾ? ನಾನು ನೋಡ್ಬೇಕು ಫಸ್ಟ್" ಅಂತ.
ನೋಡ್ಬೇಕು.
ಸೊ ಅವರು ಕೂಡ ಇದ್ದಾರೆ. 70 ವರ್ಷದ ನನ್ನ ಫ್ರೆಂಡ್, ಹೆಂಡತಿ ಫ್ರೆಂಡ್ ತಾಯಿ ಕೂಡ ಇದ್ದಾರೆ. ಸೊ ಆ ತರ ಎಲ್ಲರೂ ಅದನ್ನ ಬರ್ಮಾಡ್ಕೊಳ್ಳೋಕೆ, ನೋಡೋಕೆ ಆಸಕ್ತಿಯಿಂದ ಇದ್ದಾರೆ. ಸೊ ಎಲ್ಲರೂ ಅದನ್ನ ನೋಡ್ತಾರೆ, ಇಷ್ಟಪಡ್ತಾರೆ and they'll enjoy the film definitely.
ನನ್ಗಿರುವಂತ ಕುತೂಹಲ ಅಂತಂದ್ರೆ, ಇಡೀ ಕರ್ನಾಟಕ ಒಂದು ಸಿನಿಮಾನ ನೋಡಿದ್ರೆ ಯಾವ ದಾಖಲೆ ಸೃಷ್ಟಿ ಆಗಬಹುದು, ಏನ್ ಆಗಬಹುದು ಅಂತ ಸೀರಿಯಸ್ಲಿ Like ನನ್ಗೆ ಏನ್ ಅನಿಸ್ತಾ ಇರೋದಂತಂದ್ರೆ, ವಾಟ್ ಏನ್ ಒಂದ್ ಇಲ್ಲಿವರೆಗೂ ಅಂಥದ್ದಂತೂ ಆಗಿಲ್ಲ.
Yes.
ಎಲ್ಲರೂ ಒಂದ್ ಸಿನಿಮಾ ನೋಡಿದ್ದಾರೆ, 100% ಅಂತೂ ಆಗಿಲ್ಲ. ಬಟ್ what if ಇಡೀ ಕರ್ನಾಟಕದವರು ಎಲ್ಲರೂ ಕೂಡ ಈ ಸಿನಿಮಾ ನೋಡಿದ್ರೆ ಎಂತ ದಾಖಲೆ ಆಗ್ಬೋದಾ ಅಥವಾ ಇತಿಹಾಸ ಆಗ್ಬೋದಾ, ಅಂಥದ್ದೊಂದು ಇತಿಹಾಸ ನಿರ್ಮಾಣ ಆಗ್ಬೋದಾ devil ಮೂಲಕ ಅನ್ನುವಂತ ಒಂದು ನಿರೀಕ್ಷೆ ಅಂತೂ ನನ್ನ ಕಡೆಯಿಂದ ಇದೆ.
ದಾಖಲೆ ಅನ್ನೋದಕ್ಕಿಂತ ನನಗೆ ಅದು ಬ್ಲೆಸ್ಸಿಂಗ್ ಅಂತ ಅನ್ಸುತ್ತೆ.
ಈ ಸಿನಿಮಾಗೆ ಮತ್ತೊಂದು ಸ್ಟ್ರಾಂಗೆಸ್ಟ್ ಸಪೋರ್ಟ್ ಅಂತಂದ್ರೆ ವಿಜಯಲಕ್ಷ್ಮಿ ಮ್ಯಾಮ್.
ಹೌದು.
ಅವರು darshan ಸರ್ ನಂತರದಲ್ಲಿ ನಾನು ಈ ಸಿನಿಮಾನ ಮುಂದುವರಿಸ್ತೀನಿ ಅಥವಾ ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ಇರ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ರು.
ಎಸ್.
ಅವ್ರ ಸಪೋರ್ಟ್, ಅವ್ರ ಬೆಂಬಲ, ಅವ್ರ ಸಹಕಾರ ಯಾವ ರೀತಿ ಆಗಿದೆ ಅಥವಾ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗಿರುತ್ತೆ?
ಇಲ್ಲ, ಸಿ, ವಿಜಿ ಅವ್ರು ಅಗೇನ್ ಅವರು ಪಾಪ is very private person. ಅವರು ಬ್ಯಾಕ್ ಗ್ರೌಂಡ್ ಅಲ್ಲಿ ಇರಕ್ಕೆ ಇಷ್ಟಪಡ್ತಾರೆ.
ಹೌದು.
ಇನ್ಫ್ಯಾಕ್ಟ್ ನಮ್ಮ ಪ್ರತಿ ಶೂಟಿಂಗ್ ಸ್ಕೆಡ್ಯೂಲ್ಸ್ ಅಲ್ಲಿ ಪರ್ಮಿಷನ್ಸ್ಗಾಗ್ಲಿ ಎಲ್ಲದಕ್ಕೂ ಅವರೇ ಓಡಾಡ್ತಿದ್ದು, ಅವರೇ ಮಾಡ್ಕೊಡ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಹೌದು.
ಅಬ್ರಾಡ್ ಶೂಟ್ ಪರ್ಮಿಷನ್ಸ್ ಆಗಲಿ, ಬೇರೆ ಸಿಟಿಗೆ ಹೋಗಿ ನಾವು ಶೂಟ್ ಮಾಡಕ್ಕೆ ಪರ್ಮಿಷನ್ಸ್ ಆಗಲಿ, ಎಲ್ಲ ಅವರೇನೆ ಹ್ಯಾಂಡಲ್ ಮಾಡ್ಕೊಡ್ತಿದ್ದು.
ಹ್ಮ್
ಅಂಡ್ darshan ಅವ್ರಿಗೆ ಏನೇ ತಿಳಿಸ್ಬೇಕಂತ ಇದ್ರು ಕೂಡ, ಏನೇ ಇದ್ರು ಕೂಡ, ಈಗಲೂ ಕೂಡ it is only through her.
ನಾವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡೋದು. ಅಂಡ್ ಅವ್ರಿಗೂ ಕೂಡ ಸಿನಿಮಾ ಅಂದ್ರೆ ಏನು, ಆ ಕಮಿಟ್ಮೆಂಟ್ ಏನು ಅಂತ ಗೊತ್ತು ಅವ್ರಿಗೆ. And she seen that in Darshan also. So ಅದು she values a lot. Having said that, ನಾವು ತುಂಬಾ ಅವ್ರನ್ನ we should not push her too much also. So ಮೊನ್ನೆ ಫ್ಯಾನ್ಸ್ಗೆ ಜೊತೆ ಲಾಲೋ ಮರೋ ಸಾಂಗ್ ನಾವು <coughs> ರಿಲೀಸ್ ಮಾಡಿದಾಗ she was there actually. She was, ಅಂದ್ರೆ ಅವ್ರಿಗೆ ಬಂದು darshan ಪರವಾಗಿ ನಿಂತರು, ಮಾತಾಡಿದ್ರು, ಅವ್ರ ಸೆಲೆಬ್ರಿಟೀಸ್ ಜೊತೆ ಮಾತಾಡಿದ್ರು. ಅವರು darshan ಅವ್ರು ಏನ್ ಹೇಳ್ ಕಳ್ಸಿದ್ರು ಅವ್ರ ಸೆಲೆಬ್ರಿಟೀಸ್ಗೆ, ಅದನ್ನ ಅವ್ರ ಹತ್ರ ಬಂದು ಅವರು ಅಲ್ಲಿ ಮಾತಾಡಿದ್ರು. So she is doing her bit. Yeah,
Right, okay. ಅಲ್ಲಿಂದನೂ ಕೂಡ ಎಷ್ಟಾಗುತ್ತೋ ಅಷ್ಟು support ಖಂಡಿತವಾಗ್ಲೂ ಕೂಡ ಸಿಗ್ತಾ ಇದೆ.
yes, definitely, definitely, yes, very thankful to her, yeah.
ಇಡೀ ಸಿನಿಮಾನ ಸೆಲೆಬ್ರಿಟೀಸ್ ಎಂಜಾಯ್ ಮಾಡ್ತಾರೆ, ನಾವೆಲ್ಲರೂ ಎಂಜಾಯ್ ಮಾಡ್ತೀವಿ, 11th ನಾವೆಲ್ಲರೂ ಕೂಡ ನೋಡ್ತೀವಿ. ಬಟ್ the main person ಇಷ್ಟು ಎಫರ್ಟ್ ಹಾಕಿ, ಇಷ್ಟು ಕನ್ಸ್ಕೊಂಡು, ತುಂಬಾ ಕಮಿಟ್ಮೆಂಟ್ ಅನ್ನ ಬಹಳ ಶಿಸ್ತಾಗಿ ನೆರವೇರಿಸಬೇಕು ಅಂತ ಅನ್ಕೊಂಡಂತ darshan ಅವರು ಈ ಸಿನಿಮಾ ನೋಡಕ್ ಆಗುತ್ತಾ ಅಥವಾ ತೋರಿಸುವಂತ ಪ್ಲಾನ್ ಇದೆಯಾ? ಅದಕ್ಕೆ ಏನಾದ್ರು ಪರ್ಮಿಷನ್ ಅಂತದ್ದೇನಾದ್ರೂ ಪ್ಲಾನಿಂಗ್ ಏನಾದ್ರು ನಡೀತಿದ್ಯಾ?
ಇಲ್ಲ, but I always believe in miracles actually. Cinema complete ಆಗಿದೆ ಒಂದು miracle. So everything is a miracle.
Right,
So ಎಲ್ಲೋ ಒಂದ್ ಕಡೆ ಬರ್ತಾರೆ darshan ಅವರು ಅಂಡ್ ನಮ್ಮ ಜೊತೆಗೆಲ್ಲ ಕೂತು ಸಿನಿಮಾ ನೋಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಆ ರೀತಿ ಏನಾದ್ರು ಆದ್ರೆ I think ಇಡೀ ದಾಖಲೆಗಳನ್ನ ಮುರಿಯುವಂತ ಸಿನಿಮಾ ಇದು ಖಂಡಿತವಾಗ್ಲೂ ಆಗುತ್ತೆ ಅಂತ ಅನ್ಸುತ್ತೆ.
ಯಾ ಯಾ ಯಾ
ಈ ಥಿಯೇಟರ್ ವಿಸಿಟ್ ಕೊಡುವಂತ ಪ್ಲಾನ್ ಏನಾದ್ರೂ ಇದೆಯಾ ನೀವು ಟೀಮ್?
ಯಾರು? ಟೀಮ್ ಖಂಡಿತ ವಿಸಿಟ್ ಮಾಡ್ತಾರೆ. ಟೀಮ್ ಖಂಡಿತ ಥಿಯೇಟರ್ ವಿಸಿಟ್ ಮಾಡ್ತಾರೆ. ಎಸ್, ಯಾ
ಓಕೆ, ಸೊ ಈಗ ಸಿನಿಮಾ ಬಂದು ನಿಂತಿದೆ ಕನ್ನಡಿಗರ ಮುಂದೆ. ಅದರಲ್ಲೂ ಕೂಡ ಸೆಲೆಬ್ರಿಟೀಸ್ ಬಹಳ ಕಾತ್ರದಿಂದ ಕಾಯ್ತಾ ಇರುವಂತ ಸಿನಿಮಾ ಇದು.
ಯಾ
ಅದು ಹೇಗಿರುತ್ತೆ, ಅದೆಲ್ಲವೂ ಹೊರತಾದಂತ ಡಿಸ್ಕಷನ್ಸ್ ನಡೀತಾ ಇರೋದು, ಈ ಸಿನಿಮಾ ನಾವು ನೋಡ್ಲೇಬೇಕು ಅನ್ನುವಂತ ರೀತಿಯಲ್ಲಿ.
ಹೌದು.
ಈಗ ಕೊನೆಯದಾಗಿ ಸೆಲೆಬ್ರಿಟೀಸ್ ಆಗಿರ್ಬೋದು ಅಥವಾ ಸಿನಿಮಾ ಪ್ರೇಕ್ಷಕರಿಗಾಗಿರ್ಬೋದು, ವರ್ಷಕ್ಕೆ ಒಂದು ಎರಡು ಸಿನಿಮಾಗಳನ್ನ ಮಾಡ್ತಾ ಇದ್ದಿದ್ದು darshan ಸರ್. ಅಂತ ಸಂದರ್ಭದಲ್ಲಿ ಈ ಪರ್ಟಿಕ್ಯುಲರ್ ಆಗಿ ಸಿನಿಮಾಗೆ ಅಂತಾನೆ ಕಾಯ್ತಾ ಇರೋರು ಬಹಳಷ್ಟು ಜನ ಇದ್ದಾರೆ. ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ? ಅಥವಾ at this moment if you want to thank someone really ಇಷ್ಟು ಜರ್ನಿಯಲ್ಲಿ, whom you want to thank ಅಂತ?
ಡೆಫಿನೆಟ್ಲಿ ನಾನು thank ಅಂತ ಬಂದಾಗ I start from home. ನನ್ನ ತಾಯಿ ಇರ್ಬೋದು, ಆಕ್ಚುಲಿ ನನ್ನ ಕಂಪ್ಲೀಟ್ ಸ್ಟಾಫ್ ಇರ್ಬೋದು, ನನ್ನ technical team, crew, artist, technicians and my wife most importantly, and definitely Darshan ಅವರ ಫ್ಯಾಮಿಲಿ, ವಿಜಯಲಕ್ಷ್ಮಿ ಇರ್ಬೋದು, ದಿನಕರ್ ಅವರು ಇರ್ಬೋದು, ಎಲ್ಲರೂ ಒಂಥರ ಒಂದು ಸ್ಟ್ರಾಂಗ್ ಆಗಿ ಬಂದು ನಿಂತರು. ಈ ಸಿನಿಮಾನ ಕಂಪ್ಲೀಟ್ ಮಾಡಬೇಕು, ಇದನ್ನ ಮುಗಿಸ್ಕೊಡ್ಬೇಕು, ಪ್ರೊಡ್ಯೂಸರ್ ಕಮಿಟ್ಮೆಂಟ್ ಇದೆ ಅಂತ ಹೇಳಿ. ಸೊ ಅದನ್ನ ನಾವು ಎಲ್ಲರೂ ಸೇರಿ, it is not one person's dream actually. So ನನ್ನ ಡ್ರೀಮ್, ನನ್ನ ವಿಷನ್ ಎಲ್ಲರೂ ಶೇರ್ ಮಾಡಿದ್ರು. So I am very thankful to all of them. And most importantly ನಾವು darshan ಅವ್ರ ಫ್ಯಾನ್ಸ್, ನಾವ್ ಏನೇ ಮಾಡಿದ್ರು ಅದನ್ನ ಒಂದು ಏನ್ ಹೇಳ್ತಾರೆ, ಅದನ್ನ ಒಂದು ತಲೆ ಮೇಲೆ ಇಟ್ಕೊಂಡು ಮೆರೆಸೋದಾಗ್ಲಿ, ಅದನ್ನ ಕಾಪಾಡ್ಕೊಳ್ಳೋದಾಗ್ಲಿ, ಅದಕ್ಕೊಂದು ಅಷ್ಟು ಪ್ರೀತಿ ತೋರ್ಸೋದಾಗ್ಲಿ, ಅದು ಅವ್ರ ಹತ್ರ ನನ್ಗೆ ಅದ್ ಮಾತೇ ಇಲ್ಲ ಹೇಗೆ ಅವ್ರಿಗೆ thanks ಹೇಳ್ಬೇಕಂತ. ಅದನ್ನ ಅವ್ರು ನಡೆಸ್ಕೊಡ್ತಿದ್ದಾರೆ. ಅಂಡ್ More than anything else, Darshan himself, the person for me, the friend that is for me, ಅವ್ರು ನನ್ನ ಜೊತೆ ನಿಂತಂತ ರೀತಿ, ಸಿನಿಮಾನ ಮುಗಿಸ್ಕೊಟ್ಟಂತ ರೀತಿ, I am very thankful to him.
Darshan ಇದ್ದಿದ್ರೆ ಅವ್ರ ಸ್ಟೈಲಲ್ಲಿ ಏನ್ ಹೇಳ್ತಾ ಇದ್ರು ಅಥವಾ ಏನ್ ಡೈಲಾಗ್ಸ್ ಬರ್ತಾ ಇತ್ತು ನಾರ್ಮಲ್ ಆಗಿ ಈ ಸಿನಿಮಾದ ಬಗ್ಗೆ ನಾವೇನಾದ್ರು ಮಾತಾಡೋ ಸಪೋಸ್ ಮಾತಾಡ್ತಾ ಇದ್ದಿದ್ರೆ?
ಅವರು ಸಿನಿಮಾ ಡಬ್ಬಿಂಗ್ ಮುಗಿಸ್ತಿದ್ದ ಹಾಗೆ ಅವರು ಲಾಸ್ಟ್ ಲೈನ್ ಹೇಳಿದ್ ಮುಗಿಸಿದ್ರು.
ಹಾ ಹಾ
ಫೋನ್ಸ್ ತೆಗೆದಿಟ್ಬಿಟ್ಟು ಅವ್ರು ಇಷ್ಟೇ ಹೇಳಿದ್ರು, "ಚಿನ್ನ, ಈ ಸಿನಿಮಾ ಮಜಾ ಇದೆ," he said, "ಮಜ್ವಾಗಿದೆ ಸಿನಿಮಾ ಇದು ಅಂಡ್ ಪಕ್ಕಾ ಎಂಟರ್ಟೈನರ್ ಇದು, ಎಲ್ಲರಿಗೂ ಇಷ್ಟ ಆಗುತ್ತೆ" ಅಂತ ಹೇಳಿದ್ರು. ಸೊ ಡೆಫಿನೆಟ್ಲಿ ಆ ಒಂದು ಎಲಿಮೆಂಟ್ ಇದೆ. ಅಂಡ್ darshan ಸೆಲೆಬ್ರಿಟೀಸ್ ಅಲ್ದೇನೆ ನನಗೆ ನಾನೇ ನೋಡಿರೋ ಹಾಗೆ ನನ್ನ ಹೆಂಡತಿ ಫ್ರೆಂಡ್ ತಾಯಿ ಒಬ್ರಿದ್ದಾರೆ. She's about 70 years old. ಅವ್ರು ಈಗಲೂ ಫಸ್ಟ್ ನನ್ನ ಹೆಂಡತಿ ನೋಡಿದ ತಕ್ಷಣ ಕೇಳೋ ಮಾತಿದೆ, "ಯಾವಾಗ ರಿಲೀಸ್ ಮಾಡ್ತಾ ಇದ್ದಾರೆ ಸಿನಿಮಾ? ನಾನು ನೋಡ್ಬೇಕು ಫಸ್ಟ್" ಅಂತ.
ನೋಡ್ಬೇಕು.
ಸೊ ಅವರು ಕೂಡ ಇದ್ದಾರೆ. 70 ವರ್ಷದ ನನ್ನ ಫ್ರೆಂಡ್, ಹೆಂಡತಿ ಫ್ರೆಂಡ್ ತಾಯಿ ಕೂಡ ಇದ್ದಾರೆ. ಸೊ ಆ ಥರ ಎಲ್ಲರೂ ಅದನ್ನ ಬರ್ಮಾಡ್ಕೊಳ್ಳೋಕೆ, ನೋಡೋಕೆ ಆಸಕ್ತಿಯಿಂದ ಇದ್ದಾರೆ. ಸೊ ಎಲ್ಲರೂ ಅದನ್ನ ನೋಡ್ತಾರೆ, ಇಷ್ಟಪಡ್ತಾರೆ and they'll enjoy the film definitely.
ನನ್ಗಿರುವಂತ ಕುತೂಹಲ ಅಂತಂದ್ರೆ, ಇಡೀ ಕರ್ನಾಟಕ ಒಂದು ಸಿನಿಮಾನ ನೋಡಿದ್ರೆ ಯಾವ ದಾಖಲೆ ಸೃಷ್ಟಿ ಆಗಬಹುದು, ಏನ್ ಆಗಬಹುದು ಅಂತ ಸೀರಿಯಸ್ಲಿ Like ನನ್ಗೆ ಏನ್ ಅನಿಸ್ತಾ ಇರೋದಂತಂದ್ರೆ, ವಾಟ್ ಏನ್ ಒಂದ್ ಇಲ್ಲಿವರೆಗೂ ಅಂಥದ್ದಂತೂ ಆಗಿಲ್ಲ.
Yes.
ಎಲ್ಲರೂ ಒಂದ್ ಸಿನಿಮಾ ನೋಡಿದ್ದಾರೆ, 100% ಅಂತೂ ಆಗಿಲ್ಲ. ಬಟ್ what if ಇಡೀ ಕರ್ನಾಟಕದವರು ಎಲ್ಲರೂ ಕೂಡ ಈ ಸಿನಿಮಾ ನೋಡಿದ್ರೆ ಎಂತ ದಾಖಲೆ ಆಗ್ಬೋದಾ ಅಥವಾ ಇತಿಹಾಸ ಆಗ್ಬೋದಾ, ಅಂಥದ್ದೊಂದು ಇತಿಹಾಸ ನಿರ್ಮಾಣ ಆಗ್ಬೋದಾ devil ಮೂಲಕ ಅನ್ನುವಂತ ಒಂದು ನಿರೀಕ್ಷೆ ಅಂತೂ ನನ್ ಕಡೆಯಿಂದ ಇದೆ.
ದಾಖಲೆ ಅನ್ನೋದಕ್ಕಿಂತ ನನಗೆ ಅದು ಬ್ಲೆಸ್ಸಿಂಗ್ ಅಂತ.